cm siddaramaiah ಅವರ ನೇತೃತ್ವದಲ್ಲಿ ಇವತ್ತು ಪೂರ್ವಭಾವಿ ಬಜೆಟ್ನ ಸಭೆ ನಡೆದಿದೆ. ಸಭೆಯಲ್ಲಿ ರೈತ ಮುಖಂಡರು, ರೈತ ಸಂಘದ ಅಧ್ಯಕ್ಷರ ಜೊತೆ ಸಭೆಯನ್ನ cm siddaramaiah ನಡೆಸಿದ್ದಾರೆ. ಸಭೆಯಲ್ಲಿ ಯಾವ ರೀತಿ ಚರ್ಚೆ ಆಯಿತು, ಯಾವ ವಿಷಯಗಳ ಬಗ್ಗೆ ಚರ್ಚೆ ಆಯಿತು, ಅದ್ರ ಜೊತೆಗೆ ಏನೆಲ್ಲ ಬೇಡಿಕೆಗಳು, ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ ರೈತರು ಅನ್ನೋದು ರೈತ ಮುಖಂಡರು ಕೇಳ್ತಾ ಹೋಗ್ತೀನಿ. ಸರ್, ಯಾವರಿಂದ ಬಂದಿದ್ರಿ, ಇವತ್ತು ಸಭೆಯಲ್ಲಿ ಏನು ಚರ್ಚೆ ಮಾಡಿದ್ರಿ?
ನಾವು ಗುಲ್ಬರ್ಗಾದಿಂದ. ನಾನು ಸಿದ್ದರಾಮಪ್ಪ ಪಾಟೀಲ್ ದಂಗಾಪುರ ಅಂಥೇಳಿ ಮಾಜಿ ಕೃಷಿ ಸಮಾಜದ ಅಧ್ಯಕ್ಷ ಮಾತಾಡೋದು. ಸುಮಾರು ಹದಿನೈದು ಸಲ ಇವರೇನು ಕೃಷಿ ಇದು ಈ ನಮ್ಮ ಮುಖ್ಯಮಂತ್ರಿಗಳು ಏನು ಬಜೆಟ್ ಮಂಡಿದ್ದಾರೆ, ಅದು ಹದಿನಾರನೇದು ಇದು. ಅದು ಬಹುಶಃ ಕೃಷಿಕರ ಪರವಾಗಿ ಮಂಡನೆ ಆಗಲಿ ಅಂತ ನಮ್ಮದು ಇಚ್ಛೆ ಇದೆ. ನಾನು ಡಿಮ್ಯಾಂಡ್ ಮಾಡಿದ್ದೇನೆಂದರೆ ಪ್ರತಿ ಹಳ್ಳಿಗೆ ಒಂದು ಕೆರೆ ಆಗಬೇಕು, ಪ್ರತಿ ಜಿಲ್ಲೆಗೆ ಕೃಷಿ ಕಾಲೇಜ್ ಆಗಬೇಕು. ಈ I P ಸೆಟ್ಗಳದ್ದು ಏನದಲ್ಲ, ಈ solar I P set fifty percent subsidy ಸಿಗಬೇಕು, ಉತ್ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಘಟಕಕ್ಕೆ ಪ್ರೋತ್ಸಾಹ ಕೊಡಬೇಕು. ಮತ್ತು ಮೇಲಾಗಿ ಈ ಒಣ ಬೇಸಾಯ ಇದ್ದಂಥ ಪ್ರದೇಶದಲ್ಲಿ ಈ ತುಂತುರು ಹನಿ ನೀರಾವರಿ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡಬೇಕು. ಈ ಕಡಿಮೆ ಅವಧಿಯಲ್ಲಿ ಬೆಳೀತಕ್ಕಂಥ ತೊಗರಿ ಬೆಳೆ ಇದು ಇಂಟ್ರೊಡ್ಯೂಸ್ ಮಾಡಬೇಕು. ಇಂಥ ಹತ್ತು ಹಲವಾರುಗಳನ್ನು ಕೊಟ್ಟಿದ್ದೇನೆ. ಎಪ್ಪತ್ತು ವರ್ಷ ಪ ಮೇಲ್ಪಟ್ಟ ರೈತನಿಗೆ ಕನಿಷ್ಠ ಮಾಸಾಶನ ಐದು ಸಾವಿರ ರೂಪಾಯಿ ಕೊಡಬೇಕು. ಇದು ಆರನೇ ಗ್ಯಾರಂಟಿ ಆಗಲಿ ಅಂತ ನನ್ನ ಅನ್ಸ್ ಅನಿಸಿಕೆ. ಮತ್ತು ಈ ಕೃಷಿಯಲ್ಲಿ ವ್ಯವಸಾಯ ಮಾಡಲು ಈ ಕೃಷಿ ಕಾರ್ಮಿಕರ ಕೊರತೆ ಭಾಳ ಇದೆ. ಅದಕ್ಕೆ ಕೃಷಿ ಯಂತ್ರೋಪಕರಣಗಳಿಗೆ ಮಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗಬೇಕು. ನಲವತ್ತೈದು ಎಚ್ ಪಿ ಟ್ಯಾಕ್ಟರ್ಗೆ ಎಲ್ಲ ವರ್ಗದವರಿಗೆ ಮೂರು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಂತ ಹತ್ತು ಹಲವಾರು ಪ್ರಶ್ನೆಗಳು ಕೇಳಿದ್ದೇನೆ. ಮತ್ತು ತೊಗರಿ, ಸಿರಿಧಾನ್ಯ, ಸಾವಯವ ಕೃಷಿ ಮತ್ತು ಯುವಕರ ನಡೆ ಕೃಷಿ ಕಡೆ ಯುವಕ ಅವರು ನಾನು ಸುಮಾರು ನಾನು ಅವರು ಹದಿನಾರನೇ ಸಲ ಏನು ಕೃಷಿ ಏನು ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ.
ಸಿಎಂ ಅವರು ಯಾವ ರೀತಿ ಸ್ಪಂದನೆ ಮಾಡಿದ್ರು ನಿಮ್ಗೆ? ನೆಕ್ಸ್ಟ್
ನಾನು ಹದಿನಾರು ವರ್ಷ ಸಹ ಬಂದಿದ್ದೇನೆ. ನಾನು ನಲವತ್ತೆರಡು ವರ್ಷದಿಂದ ಕೃಷಿ ಸಮಾಜದ ಅಧ್ಯಕ್ಷನಾಗಿ ಹದಿನಾರು ಸಲ ಅಟೆಂಡ್ ಮಾಡೀನಿ. ಭಾಳಷ್ಟು ನಮ್ಮ ರೈತರ ಬೇಡಿಕೆಗಳು ಇನ್ಕ್ಲೂಡ್ ಮಾಡಿದ್ದಾರೆ. ಇವರು ಮಾಡ್ತಾರಂತ ನಮ್ಮ ಭರವಸೆ.
ಸರ್, ಹೇಳಿ, ನಿಮಗೆ ಇವತ್ತು ಮೀಟಿಂಗಲ್ಲಿ ಭಾಗಿಯಾಗಿ.
ನಾನು ನಾನು ಮಹಾಂತೇಶ್ ಲಕ್ಷ್ಮಣ ಹಟ್ಟಿ ಅಂತೇಳಿ ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೀನಿ. ಇಡೀ ರಾಜ್ಯಾದ್ಯಂತ ಹೆಚ್ಚು ಬಜೆಟ್ನ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ರೈತರ ಪರವಾದ ಯೋಜನೆಗಳನ್ನು ನೀಡುವಂತೆ ಸಲಹೆಗಳನ್ನು ಇಡೀ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದರು. ನಾವು ಬಾಗಲಕೋಟೆ ಜಿಲ್ಲೆಯಿಂದ ಅವರ ಹಳೆ ಮತಕ್ಷೇತ್ರದಿಂದ ಬಾದಾಮಿಯವರಾಗಿ ಬಾಗಲಕೋಟೆ ಜಿಲ್ಲೆಯ ಕೃಷಿಕ ಸಮಾಜ ಅಧ್ಯಕ್ಷರಾಗಿ ಪ್ರತಿನಿಧಿಯಾಗಿದ್ದೆ. ಈ ಉತ್ತರ ಕರ್ನಾಟಕದ ಹಲವಾರು ಸಮಸ್ಯೆಗಳು, ರೈತರ ಬೇಡಿಕೆಗಳಾಗಿರ್ಬೋದು, ಸಾಲ ಮನ್ನಾ ಆಗಿರ್ಬೋದು, ಅದರ ಜೊತೆಗೆ ಕಬ್ಬು ಬೆಳೆಗಾರರ ಸಮಸ್ಯೆಗಳಾಗಿರ್ಬೋದು, ಆಮೇಲೆ ಉಳ್ಳಾಗಡ್ಡಿ ಸಮಸ್ಯೆಗಳಾಗಿರ್ಬೋದು, ಆ ಬೆಳೆಯುವ ಬೆಳೆಗಳ ಬಗ್ಗೆ ಮತ್ತು ರೈತರಿಗೆ ವಿಮಾ ಯೋಜನೆ ಬಗ್ಗೆ ವಿಶೇಷವಾದ ಕ ಅವರ ಗಮನವನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಅದನ್ನು ಸ್ಪಂದಿಸಿ ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಯೋಜನೆಗಳಿಗೆ ನೀಡುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ನಮಗೆಲ್ಲ ಭರವಸೆಯನ್ನು ನೀಡಿದ್ದಾರೆ. Thank you.
Haveri ಜಿಲ್ಲೆಯಿಂದ ಮಂಜುಳಾ ಎಸ್ ಅಕ್ಕಿ, ಮಹಿಳಾ ರಾಜ್ಯ ಉಪಾಧ್ಯಕ್ಷರು. ಇವತ್ತಿನ ಏನು ರೈತರ ಬಜೆಟಿನ ಸಂಬಂಧ ಮೊದಲನೇದಾಗಿ ನಮ್ಮ ಮಾನ್ಯ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳು siddaramaiah ರೈತರ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಏನು ಮೈಕ್ರೋ ಫೈನಾನ್ಸಿಂದ ಹಾವಳಿ ಹೆಚ್ಚಾಗಿತ್ತಲ್ಲ, ಅದ್ರ ಬಗ್ಗೆ ನಿಜವಾಗ್ಲೂ ಒಳ್ಳೆಯ ಏನು ಇವತ್ತು ಮೆಸೇಜನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಇವತ್ತು ರೈತರನ್ನು ಆತ್ಮಹತ್ಯೆಗಳನ್ನು ಮತ್ತು ಮಹಿಳೆಯರನ್ನು ಉಳಿಸಿದ್ದಾರೆ. ಅದರಲ್ಲೂ ಕೂಡ ಅದನ್ನು ಸುಗ್ರೀವಾಜ್ಞೆ ಮೂಲಕ ಇವತ್ತು ಕರ್ನಾಟಕ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಇವತ್ತು ನ್ಯಾಯ ಕೊಡಿಸಿರೋದು ನಿಜವಾಗ್ಲೂ ನಮ್ಮ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತೆ ಪುನರ್ಜೀವ ಜನ್ಮ ಬಂದಂತಾಗಿದೆ. ಇವತ್ತಿನ ದಿನಗಳಲ್ಲಿ ನಾವು ಹೇಳ್ ಬಜೆಟಲ್ಲಿ ಕೇಳ್ಕೊಳ್ತಾ ಇರೋದಿಷ್ಟೇ, ಮೊದಲು ಪಂಚಾಯಿತಿ ಲೆವೆಲಲ್ಲಿ ಆರೋಗ್ಯ ಕೇಂದ್ರಗಳಾಗಬೇಕು. ಇವತ್ತು ಆಸ್ಪತ್ರೆಗಳಲ್ಲಿ ಇವತ್ತು ಏನು ಹೆರಿಗೆ ಟೈಮಿಗೆ ಬಂದಂತಹ ಹಸುಗೂಸುಗಳು ಸಾಯ್ತಾ ಇದ್ದಾವೆ, ಮತ್ತು ಮಹಿಳೆಯರು ಸಾಯ್ತಾ ಇದ್ದಾರೆ. ಅದರಲ್ಲೂ ಕೂಡ ಹಾವೇರಿಲಿ ಏಳು ಜನ ಬಾಣಂತಿಯರು ಸತ್ತಿದ್ದಾರೆ, ಇಪ್ಪತ್ನಾಲ್ಕು ಹಸುಗೂಸುಗಳು ತೀರ್ಕೊಂಡಿದ್ದಾರೆ. ಇದಕ್ಕೆ ಪರಿಹಾರನೂ ಇಲ್ಲ, ಮತ್ತು ಅಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಆರೋಗ್ಯ ಕೇಂದ್ರಗಳಾಗಬೇಕು. ಮತ್ತು ಈಗ ಏನು ಹೆಣ್ಮಕ್ಳ ಮೇಲೆ ಶಿಕ್ಷಣಕ್ಕೂ ಇವತ್ತು ಆದ್ಯತೆ ಕೊಟ್ಟಿದ್ದರೂ ಕೂಡ ಸಣ್ಣ ಸಣ್ಣ ಮಕ್ಕಳ ಮೇಲೆ ಇವತ್ತು ಸ್ಕೂಲು ಕಾಲೇಜ್ಗೆ ಹೋಗುವ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ಆಗ್ತಾಯಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಹೇಗೆ ಓದಬೇಕು, ಇವೆಲ್ಲವನ್ನೂ ಕೂಡ ಮತ್ತು ಸರಿಯಾದ ಸಾಲ ಸೌಲಭ್ಯಗಳು ಇವತ್ತು ರೈತರು, ಮಹಿಳೆಯರು ಎಪ್ಪತ್ತೈದರಷ್ಟು ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಸರಿಯಾದ ಸಾಲ ಸೌಲಭ್ಯಗಳಿಲ್ಲ. ನಂತರ ಇವತ್ತು ಏನು ಇಷ್ಟು ದಿನ ಮೈಕ್ರೋ ಫೈನಾನ್ಸಲ್ಲಿ ಕೊಟ್ಟಂಥ ಸಾಲಗಳಿಗೆ ಇವತ್ತು ಆಧಾರ್ ಕಾರ್ಡ್ಗಳನ್ನು ಲಾಕ್ ಮಾಡಿದ್ದಾರೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮೊದಲನೇದಾಗಿ ಅದನ್ನು ಆ ಒಂದು ಆಧಾರ್ ಕಾರ್ಡ್ಗಳನ್ನು ಅವರಿಗೆ ಬೇರೆ ಕಡೆ ಸಾಲ ತಗೊಂಡು ಆ ಸಾಲನ ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಂತರ ಇವತ್ತೇನು ರೈತರಿಗೆ ಬಡ್ಡಿ ರಹಿತ ಸಾಲಗಳಂತ ಕೊಡ್ತೀವಿ ಅಂತ ಹೇಳಿದರು, ಅದನ್ನು ಐದು ಲಕ್ಷದವರೆಗೂ ಮಾಡಬೇಕು. ಇವತ್ತು ನಮ್ಮ ರೈತ ಬಜೆಟ್ ಪುಸ್ತಕವನ್ನು ರೈತ ಸಂಘದ ಮುಖಂಡರು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರಗಳನ್ನು ಇವತ್ತು ಬ ಎಲ್ಲವನ್ನು ಆಲೋಚನೆ ಮಾಡಿ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ, ಕೆ ಎಸ್ ಪುಟ್ಟಣ್ಣಯ್ಯ, ರೈತ ಸಂಘದ ಮುಖಂಡರುಗಳು ಏನು ಹಿಂದೆ ನಿರ್ಧಾರಗಳನ್ನು ತೆಗೆದುಕೊಂಡು ನ್ಯಾಯ ಕೊಡಿಸಿದ್ರು, ಅದ್ರ ಜೊತೆಗೆ ಮುನ್ ಇವತ್ತಿನ ಪರಿಸ್ಥಿತಿ ಮತ್ತು ಮುಂದಿನ ಪರಿಸ್ಥಿತಿ ಬಗ್ಗೆ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದನ್ನು ದಯಮಾಡಿ ಮುಖ್ಯಮಂತ್ರಿಗಳು ಈ ರೈತ ಬಜೆಟ್ ಪುಸ್ತಕನ ಓದಲೇಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಸರ್, ಎಲ್ಲಿಂದ ಬಂದಿರಿ ಸರ್? ಏನೆಲ್ಲ ಬೇಡಿಕೆಗಳು ಚರ್ಚೆ ಆಯಿತು?
ನನ್ನ ಹೆಸರು ಹಳ್ಳಿ ಕೆರವಂಡಿ ಭಾಗ್ಯರಾಜ್ ಅಂತೇಳಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷನ ಕೆಲಸ ಮಾಡ್ತಾಯಿದ್ದೀನಿ. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಸುಮಾರು ಎರಡು ವರ್ಷಗಳ ಹಿಂದೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಮಾಡ್ತದೆ. ಒಂಬೈನೂರೈವತ್ತು ಕೋಟಿ ರೂಪಾಯಿ ರೈತರಿಗೆ ಬಾಕಿಯನ್ನು ಕೊಡಬೇಕಾಗಿದೆ. ಆ ಬಾಕಿ ಹಣವನ್ನು ಒಂಬೈನೂರೈವತ್ತು ಕೋಟಿ ಕೊಡ್ತಕ್ಕಂಥದ್ದಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಇದ್ರ ಬಗ್ಗೆ ಸರ್ಕಾರ ತಕ್ಷಣ ಸ್ಪಂದನೆ ಮಾಡಬೇಕು. ರೈತರಿಗೆ ಏನು ಎರಡು ವರ್ಷದ ಹಿಂದಿನ ಒಂಬೈನೂರೈವತ್ತು ಕೋಟಿ ಬಾಕಿ ಕೊಡಬೇಕು. ಕಬ್ಬಿನ ಕಟಾವನ್ನು ಉತ್ತರ ದಕ್ಷಿಣ ಅಂತಕ್ಕಂಥ ವಿಭಾಗ ಮಾಡ್ದೇನೆ ರಾಜ್ಯದಲ್ಲಿ ಏಕರೀತಿಯಲ್ಲಿ ಕಬ್ಬಿನ ಕಟಾವನ್ನು ಕೂಲಿ ಮತ್ತು ಸಾಗಾಣಿಕೆಯನ್ನು ಮಾಡಬೇಕು. ಕಾರ್ಖಾನೆ ಮುಂಭಾಗ ಪ್ರತಿ ಕಾರ್ಖಾನೆ ಮುಂಭಾಗ ತೂಕದ ಯಂತ್ರವನ್ನು ಅಳವಡಿಸಬೇಕು. ರಿಕವರಿಲಿ ಮೋಸ ಆಗ್ತಕ್ಕಂಥ ತಪ್ಪಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇವತ್ತು ಏನು ಕೇಂದ್ರ ಸರ್ಕಾರ ಒಂಬತ್ತು ಪಾಯಿಂಟ್ ಐದಕ್ಕೆ ಕಬ್ಬಿನ ಎಫ್ ಆರ್ ಪಿಯನ್ನು ನಿಗದಿ ಮಾಡಿದೆ, ಅದನ್ನು ಎಂಟು ಒಂಬತ್ತೂವರೆ ಪರ್ಸೆಂಟ್ಗೆ ನಿಗದಿ ಮಾಡಿ ಕನಿಷ್ಠ ಐದೂವರೆ ಸಾವಿರ ರೂಪಾಯಿನ ರಾಜ್ಯ ಸರ್ಕಾರ ನಿಗದಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ, ಏನೋ ರಾಜ್ಯದಲ್ಲಿ ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್ಗಳು ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಬಿಟ್ಟು ಸ್ಮಾಲ್ ಫೈನಾನ್ಸ್ಗಳು ಎಲ್ಲ ಸೇರಿ ರೈತರಿಗೆ ಟ್ರ್ಯಾಕ್ಟರ್ ಸಾಲವನ್ನು ಕೊಡ್ತವೆ. ಆ ಸಾಲವನ್ನು ವಸೂಲಿ ಮಾಡಲಿಕ್ಕೋಸ್ಕರವಾಗಿ ಗೂಂಡಾಗಳನ್ನ ಬಳಕೆ ಮಾಡ್ತಾರೆ. ಜೊತೆಗೆ ಟ್ರ್ಯಾಕ್ಟರ್ನು ಕೂಡ ಕಾರ್ಖಾ ಸಂಬಂಧಪಟ್ಟಂಥ ಮಾ ಬ್ಯಾಂಕ್ನವ್ರಿಗೆ ವಶಪಡಿಸ್ಕೊಂಡು ಅದನ್ನು ಪೂರ್ತಿ ಮಾರಾಟವನ್ನು ಮಾಡಿ ಮತ್ತೆ ಹತ್ತು ಹನ್ನೆರಡು ಲಕ್ಷಕ್ಕೆ ರೈತನ ಪೀಡನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ ರೈತರ ಮೇಲೆ ಬೇರೆ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ಪ್ರಕರಣಗಳನ್ನ ದಾಖಲೆ ಮಾಡ್ತಾ ಇದ್ದಾರೆ. ಇವತ್ತು ಆನ್ಲೈನ್ ಗೇಮ್ ಏನು ಸ್ಮಾಲ್ ಮೈ ಮೈಕ್ರೋ ಫೈನಾನ್ಸ್ ಇದೆ, ಅದಕ್ಕಿಂತ ಹೆಚ್ಚಿನ ಹಾವಳಿಯನ್ನು ಆನ್ಲೈನ್ ಗೇಮ್ಗಳು ಮಾಡ್ತಾ ಇದ್ದಾವೆ. ರೈತರ ಮಕ್ಕಳು ಬಿಳಿ ಬೂದಿಪಟೆ ಆಗಿ ಧೂಳಿಪಟ ಆಗಿ ಬೀದಿನಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇದೆ. ನಾವು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಟ್ಟಿದ್ದೇವೆ. ಏನು ರಾಜ್ಯದಲ್ಲಿ ಆನ್ಲೈನ್ ಗೇಮ್ ಇದೆ ಸಂಪೂರ್ಣವಾಗಿ ನಿಷೇಧ ಆಗಬೇಕು. ಏನು ಹೊರ ರಾಜ್ಯದಿಂದ ಬರ್ತಕ್ಕಂಥ, ಹೊರ ರಾಷ್ಟ್ರದಿಂದ ಬರ್ತಕ್ಕಂಥ ಆನ್ಲೈನ್ ಗೇಮ್ಗಳು ಲಾಟ್ರಿ ರೀತಿಯಲ್ಲಿ ಇವತ್ತು ರೈತರ ಮಕ್ಕಳನ್ನ ಬಲಿ ತಗೋತಾ ಇದ್ದಾವೆ. ಇದರಲ್ಲಿ ರಾಜಕಾರಣಿ ಮಕ್ಕಳು ಕೂಡ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ ಮಕ್ಕಳು ಇದ್ದಾರೆ. ಆದರೆ ಬೇನಾಮಿ ಹಣವನ್ನು, ಕಪ್ಪು ಹಣವನ್ನು ಬಳಕೆ ಮಾಡಿ ಇಂಥ ರಮ್ಮಿಗಳ ಮುಖಾಂತರ ಹಣವನ್ನು ಮಾಡ್ತಕ್ಕಂಥ ಅಧಿಕಾರಿಗಳು ಅಥವಾ ವ್ಯಕ್ತಿಗಳ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇವೆ. ಇದ್ರ ಜೊತೆಗೇನೆ ರೈತರ ಅಕ್ರಮ ಸಕ್ರಮ ಯೋಜನೆ ವಿದ್ಯುತ್ ಏನಿದೆ ಅದನ್ನು ಮರುಜಾರಿ ಮಾಡಬೇಕು. ರೈತರಿಗೆ ಸಂಪೂರ್ಣ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿರ್ತಕ್ಕಂಥ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇವೆ. ಇದೆಲ್ಲ ವಿಚಾರಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರ ಮತ್ತು ಕೆರೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದಲ್ಲಿ ಕೆರೆ ಕಟ್ಟೆಗಳಿಗೆ ರಾಜ್ಯದಲ್ಲಿ ವಿಶೇಷವಾದಂಥ ಗಮನವನ್ನು ಕೊಟ್ಟು ಅಂತರ್ಜಲ ವೃದ್ಧಿಗೋಸ್ಕರವಾಗಿ ಕೆರೆ ಕಟ್ಟೆಗಳಿಗೆ ಎಲ್ಲೆಲ್ಲಿ ಕೆರೆ ಕಟ್ಟೆಗಳಿಗೆ ನೀರು ಅಂತರ್ಜಲ ವೃದ್ಧಿ ಆಗ್ತದೆ, ನದಿ ಮೂಲದಿಂದ ನೀರು ತುಂಬಿಸ್ತಕ್ಕಂಥದ್ದಾಗಬೇಕು. ಮತ್ತು ಕೃಷಿ ಪಂಪ್ಸೆಟ್ಗಳಿಗೆ ಸಂಪೂರ್ಣವಾಗಿ ಹತ್ತು ಗಂಟೆ ನಿರಂತರ ವಿದ್ಯುತ್ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇವೆ. ಇದಕ್ಕೆ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಬಜೆಟಲ್ಲಿ ರೈತರ ಪರವಾಗಿ ತೀರ್ಮಾನ ತಗೊಳ್ಳಿಕ್ಕೆ ಕ್ರಮ ವಹಿಸ್ತೀನಿ ಅಂತಕ್ಕಂಥ ಅಭಿಪ್ರಾಯವನ್ನು ಹೇಳಿದ್ದಾರೆ. ನಾವು ಕೂಡ ಈ ರೀತಿಯಾದಂಥ ತೀರ್ಮಾನಗಳು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಹಾದಿಯನ್ನು ರೈತರು ಹಿಡಿಬೇಕಾಗುತ್ತೆ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ.
ಓಕೆ, ಇದಿಷ್ಟು ಇವರು ಮಾತಾಡಿದ್ರೆ. ಇನ್ನೊಬ್ರು ಇದ್ದಾರೆ ರೈತರು, ಅವರು ಮಾತಾಡ್ತೀನಿ. ಸರ್ ಹೇಳಿ, ಯಾವ ರೀತಿ ಚರ್ಚೆ ಮಾಡಿದ್ರಿ, ಏನೆಲ್ಲ ಬೇಡಿಕೆಗಳಿದ್ವು ನೀವು?
ಸರ್, ನಮ್ಮದು ಆಳಂದ ತಾಲೂಕು, ರುದ್ರವಾಡಿ ಗ್ರಾಮ, ಕಲಬುರಗಿ ಜಿಲ್ಲೆ, ಆದಿನಾಥ್ ಹನುಮಂತರಾಯರ ಕೃಷಿ ಪಂಡಿತರು ಸರ್. ಒಂದೇ ನಮ್ಮ ಕಳ್ಕಂತಿದ ನಿಸರ್ಗ ಇವತ್ತು ನಮಗೆ ಪುಕ್ಕಟ್ ನೀರು ಕೊಡ್ತದೆ ಸರ್. ಅದು ನೀರು ಸಮುದ್ರ ಪಾಲಾಗಬಾರ್ದು. ಪ್ರತಿಯೊಂದು ಹಳ್ಳಿ ಒಳಗೆ ಎರಡು ನೂರು ಎಕರ್ಗೆ ಒಂದು ಎರಡು ಎರಡು ಎಕರ್ ನೀರು ನಿಂದ್ರಿಸೋದು ಒಂದು ಕೆರೆ ಆಗಬೇಕು. ಒಂದು ಒಂದು ಐದುನೂರು ಎಕರೆ ಭೂಮಿ ಇದ್ದುದಕ್ಕೆ ಒಂದು ಹತ್ತು ಎಕರೆ ಕೆರೆ ಮಾಡಿ ನೀರು ನಿಂದ್ರಿಸೋದಂಥದ್ದು ಒಂದು ವ್ಯವಸ್ಥೆ ಆಗಬೇಕು.
ಒಂದು ಐದು ನಿಮಿಷ ಹಂಗೆ ರೀ.
ಅಂದ್ರೆ ಮಳೆ ನೀರು ಏನದ ಎಲ್ಲಿ ಸ್ಟೆಪ್ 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 ನಿಂದ್ರಿಸ್ಕೊತ ಹೋದ್ರೆ ಅಂತರ್ಜಲ ಮಟ್ಟ ಹೆಚ್ಚಾಯ್ತಂದ್ರೆ ನಮ್ಮ ಊರಾಗ ನೀರು ನಮ್ಮ ಊರ ಒಳಗೆ ನಿಂತಂದ್ರೆ ಅವಾಗ ನೀರು ಹೆಚ್ಚಾಗ್ತದೆ. ಪ್ರತಿಯೊಂದು ಇವತ್ತು ಸರ್ವೆ ನಂಬರ್ಕದ ಆ ಸರ್ವೆ ನಂಬರ್ಗೆ ಏನದ ಒಂದೊಂದು ಕೃಷಿ ಹೊಂಡ ಆಗಬೇಕು. ರೈತನಿಗೆ ಬೆಳೆದದಕ್ಕೆ ಏನದ ಬೆಂಬಲ ಬೆಲೆ ಆಗಬೇಕು. ಈಗ ನಮ್ಮ ಭಾಗದಾಗ ತೊಗರಿ ಭಾಳ ಜಾಸ್ತಿ ಬೆಳ್ದದ, ಆದ್ರೆ ಅದು ರೋಗ ಬಿದ್ದು ಒಂದು ಸ್ವಲ್ಪ ಏನಾರ ರೈತ್ರಿಗೆ ಭಾಳ ಕಷ್ಟ ಆಗ್ಯದ. ಅದಕ್ಕೆ ತೊಗರಿ ಯಾವ ಸೊಸೈಟಿದಿಂದ ಖರೀದಿ ಆಗ್ತಾಯಿಲ್ಲ. ಸರ್ಕಾರ ಏನದ ನಾಲ್ಕುನೂರ ಐವತ್ತು ರೂಪಾಯಿ ಮಾಡ್ಯದ ಪರ್ ಕ್ವಿಂಟಲ್ಗೆ. ಇದು ಏನದ ಒಂದು ಸಾವಿರ ರೂಪಾಯಿ ನೀವು ಪರ್ ಕ್ವಿಂಟಲ್ಗೆ ಹೆಚ್ಚು ಮಾಡಿರಿ. ಕಡ್ಲಿಗೆ ಒಂದು ಬೆಂಬಲ ಬೆಲೆಕ್ಕಿಂತ ಒಂದು ಅದಕ್ಕೊಂದು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ರಿ ಅಂದ್ರೆ ರೈತರು ಏನದ ಚೆಕ್ ಎಲ್ಲ ಸೊಸೈಟಿಗಳಿಗೆ ಹಾಕ್ತಾರೆ. ಅದಕ್ಕೆ ನೀವು ಇದ್ರ ಬಗ್ಗೆ ಹೆಚ್ಚು ನಮಗೇನದ ರೈತರ ನಿಧಿ ಅಂಥೇಳಿ ಒಂದು ಇಪ್ಪತ್ತು ಸಾವಿರ ಕೋಟಿ ನೀವು ಜರ ಕೊಟ್ರಿ ಅಂದ್ರೆ ಎಲ್ಲ ಇವತ್ತು ನವಣಿ ಬೆಳೀಲಿ, ಬರಗ್ ಬೆಳೀಲಿ, ಬಿಳಿಜೋಳ ಬೆಳೀಲಿ, ಇಂಥವೆಲ್ಲ ನೀವು ಖರೀದಿ ಮಾಡಿದ್ರಿ ಅಂದ್ರೆ ಅವಾಗ ರೈತ ಒಬ್ಬ ಆದರ್ಶ ರೈತ ಆಗ್ತಾನೆ, ಅವನಿಗೆ ಯಾವತ್ತೂ ಬರಗಾಲ ಬೀಳಂಗಿಲ್ಲ. ಮಳೆ ನೀರು ಸಂಗ್ರಹಿಸಿ ಕೊಟ್ರೆ ನಿಮ್ಗೆ ಅವನಿಗೆ ವಂಶ ಪರಂಪರೆ ನೀವೊಂದು ಅವನಿಗೆ ಶ್ರೀಮಂತ ಆಗಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ಸರ್.
ಇದಿಷ್ಟು ಸಿಎಂ siddaramaiah ಅವರ ಜೊತೆ ಸಭೆಯಲ್ಲಿ ಭಾಗಿದಂಥ ರೈತ ಮುಖಂಡರ ಮಾತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ Durgesh Nayaka, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.